ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಡಾಕ್ಟರ್ kathyayini kunjibettu ಇವರು ಬರೆದಂತಹ ಕಾವ್ಯ ಬರೆಯಲೇ ಇಲ್ಲ ಅನ್ನುವ ಕವನದ ಸಾರಾಂಶ ಮತ್ತು ಪ್ರಶ್ನೆಗಳನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠ ಪದ್ಯಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ ಹಾಗೂ ಸಾರಾಂಶಗಳನ್ನು ಹಾಕಿದ್ದೇನೆ. ವಿದ್ಯಾರ್ಥಿಗಳೇ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ನಿಮಗೆ ಈ ಒಂದು ಕವನ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಡಾಕ್ಟರ್ kathyayini kunjibettu ಇವರು ಕನ್ನಡದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದಾರೆ. ಇವರ ಹುಟ್ಟೂರು ಉಡುಪಿಯ ಕಾಪು ಬಳಿಯಲ್ಲಿ ಇರುವಂತಹ ಕರಂದಾಡಿ ಅನ್ನುವಂತಹ ಗ್ರಾಮ. ಇವರು ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ, ಮುಂಬೈ ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯದಿಂದ ಹಿಂದೂಸ್ಥಾನಿ ಸಂಗೀತದಲ್ಲಿ ವಿಶಾರದ ಪದವಿ, ಮಣಿಪಾಲ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಇವರು ಬರೆದಂತಹ ಕೃತಿಗಳು ಈ ರೀತಿ ಇವೆ ನೋಡಿ. ಕಬರ್ಗತ್ತಲೆ ಅನ್ನುವಂಥ ತುಳು ಕಾದಂಬರಿಯನ್ನು ಬರೆದಿದ್ದಾರೆ. ಅದರ ಜೊತೆಯಲ್ಲೇ ತೊಗಲುಗೊಂಬೆ ಅನ್ನುವಂತಹ ಕನ್ನಡ ಕಾದಂಬರಿಯನ್ನು, ಜೀವ ವಿಹಂಗಮ ಅನ್ನುವಂತಹ ಕಥಾ ಸಂಕಲನ, ನೀನು ಕಾಯ ಕಾವ್ಯ, ಅವನು ಹೆಣ್ಣಾಗಬೇಕು, ನಕ್ಷತ್ರ ನಕ್ಕರಾತ್ರಿ ಇವೆಲ್ಲ ಕವನ ಸಂಕಲನಗಳು. ಒಳದನಿಯ ಪಲುಕುಗಳು, ಮೊಗ್ಗಿನ ಮಾತು, ತೀರದ ಹೆಜ್ಜೆ ಇವೆಲ್ಲ ವಿಮರ್ಶಾಕೃತಿಗಳು. ಅಕ್ಕ ಕೇಳವ್ವ ಅನ್ನುವಂಥದ್ದು ಅಂಕಣ ಬರಹ, ಪಗಡೆ ಹಾಸು, ಜೋಡಿಕಾಯಿ ಇವೆಲ್ಲ ನಾಟಕಗಳು. 5 ಮಕ್ಕಳ ನಾಟಕಗಳು, ಸಮಗ್ರ ಸಾಹಿತ್ಯ ಸಾಧಕ ರಾಮದಾಸ್, ಪಳಕಳ ಸೀತಾರಾಮ ಭಟ್ಟ ಇವರ ಜೀವನ ಚರಿತ್ರೆ, ಎಳೆಯರ ಪಳಕಳ ಸಂಪಾದಿತ ಕೃತಿ, ನಾಗಮಂಡಲ ಇದರ ಮೂಲ ಡಾಕ್ಟರ್ ಗಿರೀಶ್ ಕಾರ್ನಾಡ್, ಮಹಾಮಾಯಿ ಇದರ ಮೂಲ ಡಾಕ್ಟರ್ ಚಂದ್ರಶೇಖರ ಕಂಬಾರ, ಅಂತರ ಇದು ಮರಾಠಿ ಮೂಲ, ಅಶೋಕ್ ಪಾಠೋಳೆ, ಭಾಸನ ಮಧ್ಯಮ ವ್ಯಾಯೋಗ ಮುಂತಾದ ತುಳು ಅನುವಾದಿತ ನಾಟಕಗಳನ್ನು ಕೂಡ ಇವರು ಬರೆದಿದ್ದಾರೆ. ಹೀಗೆ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ 23ಕ್ಕೂ ಹೆಚ್ಚು ಕೃತಿಗಳನ್ನು ಪಡೆದಿದ್ದಾರೆ. ಹಾಗೆ ಅನೇಕ ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಇವರು ಪ್ರಸ್ತುತ ಉಡುಪಿಯ MGM ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಪ್ರಾಚೀನ ಕಾಲದಿಂದಲೂ ಹೆಣ್ಣು ಪುರುಷರ ಶೋಷಣೆಗೆ ಒಳಗಾಗುತ್ತಲೇ ಬರುತ್ತಿದ್ದಾಳೆ. ಸಾಮಾನ್ಯ ಹೆಣ್ಣಲ್ಲ, ರಾಜವಂಶದಲ್ಲಿ ಹುಟ್ಟಿದಂತಹ ಹೆಣ್ಣುಗಳೂ ಕೂಡ ಪುರುಷ ಪ್ರಧಾನ ವ್ಯವಸ್ಥೆಯ ಒಳಗೆ ಒಂದು ನರಳುತ್ತಿರುವಂತಹ ಸ್ಥಿತಿ. ಆಕೆ ಪುರುಷ ಬರೆದಂತಹ ಕಾವ್ಯದಲ್ಲಿ ಒಂದು ಕಾವ್ಯವಾಗ್ತಾಳೆ. ಆದರೆ ತಾನು ಕಾವ್ಯವನ್ನು ಬರೆಯಲೇ ಇಲ್ಲ, ಅಂದರೆ ಕಾವ್ಯಗಳ ವಸ್ತು ಆದಳೆ ಹೊರತು ಆಕೆ ಕವಿಯಾಗಲೇ ಇಲ್ಲ. ಪುರುಷ ಬರೆದಂತಹ ಮಹಾಕಾವ್ಯಗಳಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆಯ ಒಂದು ಅಧೀನ ಪಾತ್ರವಾಗಿಯೇ ಆಕೆ ಚಿತ್ರಣಗೊಳ್ತಾಳೆ.
ಆದರೆ ಆಕೆಯ ಬದುಕು ಇದೆಯಲ್ಲ, ಆ ಬದುಕು ಅನ್ನುವಂಥದ್ದು ಅವಳ ಯಾವ ಸ್ಥಾನಮಾನವೂ ಇರಲಿಲ್ಲ ಅನ್ನುವ ರೀತಿಯಲ್ಲಿ ಆಕೆ ಬದುಕ್ತಾಳೆ. ಅಂದರೆ ಆತನ ಒಂದು ಪರಿಧಿಯ ಒಳಗೆ ಆಕೆ ಬದುಕುತ್ತಾಳೆ. ಅಂದರೆ ಜಗತ್ತಿನ ಭಾಷೆ ಅನ್ನುವುದೇ ಪುರುಷ. ಆ ಪುರುಷ ಬರಹಗಾರ ಸ್ತ್ರೀಯ ಒಳಗೆ ಪ್ರವೇಶ ಮಾಡಿ ಅವನು ಏನು ಹೇಳುತ್ತಾನೋ ಅದೇ ಅವಳು ಅನ್ನುವ ರೀತಿಯಲ್ಲಿ ಆತ ಬಿಂಬಿಸ್ತಾ ಹೋಗ್ತಾನೆ. ಅಂದರೆ ಯಾವುದೇ ಒಂದು ಸಿನಿಮಾ ಇರ್ಬೋದು, ಧಾರಾವಾಹಿ ಇರ್ಬೋದು, ಇದರಲ್ಲಿಯೂ ಕೂಡ ಆಕೆಗೆ ಒಂದು ಉನ್ನತವಾದಂತಹ ಒಂದು ವ್ಯಕ್ತಿತ್ವವನ್ನು ಕೊಡಲೇ ಇಲ್ಲ. ಆಕೆ ಅವಳು ಇರುವಂಥದ್ದೇ ಒಂದು ದಾಸಿ ಅಥವಾ ಒಂದು ದೇವಿ ಅಥವಾ ರಾಕ್ಷಸಿ, ಇಷ್ಟೇ. ಆಕೆ ಮನುಷ್ಯಳಾಗಲೇ ಇಲ್ಲ. ತನ್ನ ಪಾತ್ರವನ್ನು ತಾನು ಕಾವ್ಯದ ಮುಖಾಂತರ ಬರೆಯುವಂತಹ ಅವಕಾಶ ಆಕೆಗೆ ಸಿಗಲೇ ಇಲ್ಲ. ಇಲ್ಲಿ ಕವಯಿತ್ರಿ ಹೇಳ್ತಾರೆ, ಇಲ್ಲಿ ಹೆಣ್ಣು ಯಾವಾಗ ಗಂಡಿಗೆ ಸಮಾನಳಾಗಿ ಮನುಷ್ಯಳಾಗಿ ಬದುಕುತ್ತಾಳೋ ಆವಾಗ ಮಾತ್ರ ಆಕೆಗೆ ಒಂದು ಸಮಾನವಾದಂಥ ಒಂದು ವ್ಯಕ್ತಿತ್ವ ಬರ್ತದೆ. ಈ ವ್ಯಕ್ತಿತ್ವ ಸಿಗಬೇಕಾದರೆ ಆಕೆಗೆ ಶಿಕ್ಷಣ ಕೊಡಬೇಕು. ಅಂದರೆ ಆ ಶಿಕ್ಷಣ ಸಿಕ್ಕಿದಾಗ ಮಾತ್ರ ಆಕೆ ಆರ್ಥಿಕವಾಗಿ ಸ್ವಾವಲಂಬಿ ಆಗ್ತಾಳೆ. ಅಂದರೆ ಹೆಣ್ಣು ಹೀಗೇ ಇರಬೇಕು ಅನ್ನುವಂತಹ ಒಂದು ಪರಂಪರಾಗತ ಪುರುಷ ದೃಷ್ಟಿಕೋನದಿಂದ ಆಕೆ ಹೊರಬರಬೇಕು, ತನ್ನದೇ ಆದಂತಹ ವ್ಯಕ್ತಿತ್ವವನ್ನು ಕಲ್ಪಿಸಿಕೊಳ್ಳಬೇಕು ಹೊರತು ಹೇಗೆ ಒಂದು ಸಿನಿಮಾದಲ್ಲಿ ಹೀಗೇ ಇರಬೇಕು, ಒಂದು ಹೀರೋಯಿನ್ ಅನ್ನುವಂಥದ್ದು ಹೀಗೇ ಇರಬೇಕು, ಅಂದರೆ ಒಂದು ಲಜ್ಜೆ ಇರಬೇಕು, ಒಂದು ನಾಜೂಕು, ಒನಪು, ವೈಯಾರ, ತಳುಕು ಬಳುಕು, ಪರಾಧೀನತೆ, ಉತ್ಪ್ರೇಕ್ಷೆ ಇವನ್ನೆಲ್ಲ ಬಿಟ್ಟು ಗಂಡಿನ ರೀತಿಯಲ್ಲಿ ಬದುಕಬೇಕು ಅನ್ನುವಂತಹ ಕರೆಯನ್ನು ಇಲ್ಲಿ ಕವಯಿತ್ರಿ Kathyayini Kunjibettu ಕೊಡ್ತಾರೆ. ಹೆಣ್ಣಿನ ಬದುಕನ್ನು ಹೆಣ್ಣೇ ಬದಲಿಸಬೇಕು, ಹೆಣ್ಣಿನ ಪಾತ್ರವನ್ನು ಹೆಣ್ಣೇ ಬರೆಯಬೇಕು ಅನ್ನುವಂಥ ಒಂದು ನಂಬಿಕೆ ಇಲ್ಲಿ ಕವಯಿತ್ರಿಗಿದೆ. ಸರಿ ವಿದ್ಯಾರ್ಥಿಗಳೇ, ಮೊದಲಿಗೆ ನಾನೀಗ ಈ ಕವನವನ್ನು ಓದ್ತೇನೆ. ದ್ರೌಪದಿ, ನೀನು ಧುತ್ತೆಂದು ಎದ್ದೆ ದ್ರುಪದನ ಅಗ್ನಿಯಲ್ಲಿ, ಬಾಳು ಧಗ ಧಗನೆ ಉರಿವ ಯಜ್ಞಕುಂಡ, ಬೆಂಕಿಯಲ್ಲೇ ನರಳಿ ಬೆಳಕಾದೆ, ಕಾದೆ ಕಾದೆ ಕಾಯವಾಯಿತು ಅರಳಿ ಉರಿ ಕಾವ್ಯ, ನೀನು ಬದುಕಿದೆ ಕಾವ್ಯವಾದೆ, ಕಾವ್ಯ ಬರೆಯಲೇ ಇಲ್ಲ. ಹೆಣ್ಣಿನ ಮೇಲೆ ನಡೆಯುವಂತಹ ಶೋಷಣೆ, ದಬ್ಬಾಳಿಕೆ ಇದನ್ನು ಒಂದು ಪಾತ್ರದ ಮುಖಾಂತರ, ಅಂದರೆ ದ್ರೌಪದಿ ಅನ್ನುವಂತಹ ಪಾತ್ರದ ಮುಖಾಂತರ ಕವಯಿತ್ರಿ ಕಟ್ಟಿಕೊಡ್ತಾ ಇದ್ದಾರೆ. ಆ ಪಾತ್ರ ನಿಮಗೆಲ್ಲ ಗೊತ್ತಿದೆ, ಪ್ರಸಿದ್ಧವಾದಂತಹ ರಾಜನ ಮಗಳು, ರಾಜ ಮನೆತನದಲ್ಲಿ ಹುಟ್ಟಿದವಳು ಈಕೆ. ಆದರೆ ಈಕೆ ಪುರುಷ ಸಮಾಜದ ಒಂದು ಶೋಷಣೆಯ ದಾಳವಾಗಿದ್ದಾಳೆ. ಈ ಶೋಷಣೆ ಅನ್ನುವಂಥದ್ದು ರಾಜಪುತ್ರಿಯಾದಂತಹ ದ್ರೌಪದಿಯನ್ನು ಬಿಡಲಿಲ್ಲ, ಸಾಮಾನ್ಯ ಹೆಣ್ಣು ಮಕ್ಕಳು ಬಿಡಿ, ಆಕೆಯನ್ನು ಬಿಡಲಿಲ್ಲ. ದ್ರೌಪದಿ ರಾಜನ ಮಗಳು, ರಾಜಪತ್ನಿಯಾದವಳು. ಈಕೆ ಅಗ್ನಿಕನ್ಯೆ ಆದವಳು ಅಂದರೆ ದ್ರುಪದ ತನಗೆ ಮಕ್ಕಳ ಸಂತಾನ ಬೇಕು ಅನ್ನುವುದಕ್ಕೋಸ್ಕರ ಒಂದು ಯಜ್ಞವನ್ನು ಮಾಡ್ತಾನೆ, ಯಾಗವನ್ನು ಮಾಡ್ತಾನೆ. ಆ ಯಾಗದಲ್ಲಿ ದ್ರೌಪದಿ ಆ ಹೆಣ್ಣು ಮಗು ಎದ್ಕೊಂಡು ಬರ್ತದೆ. ಅಂದರೆ ಅಗ್ನಿಯಲ್ಲಿ ಜನಿಸಿದವಳು. ಅವಳ ಬಾಳು ಧಗಧಗನೆ ಉರಿಯುವ ಯಜ್ಞಕುಂಡವಾಯಿತೇ ಹೊರತು ಆಕೆ ಇನ್ನೊಬ್ಬರಿಗೆ ಆಜ್ಞೆ ಕೊಡುವಂತಹ, ಆಜ್ಞೆ ಮಾಡುವಂತಹ ಹೆಣ್ಣಾಗಲಿಲ್ಲ. ಆಕೆ ಅಗ್ನಿಕನ್ಯೆಯೇ ಆದಳು ಹೌದು, ಅಗ್ನಿಪುತ್ರಿಯೂ ಹೌದು. ಆದರೆ ಆ ಪುರುಷ ಪ್ರಧಾನ ಸಮಾಜದಲ್ಲಿ ಅವಳ ಬಾಳು ಧಗಧಗನೆ ಉರಿಯುವ ಯಜ್ಞಕುಂಡವಾಯಿತು. ತನ್ನನ್ನು ತಾನು ಆಕೆ ಸುಟ್ಟುಕೊಂಡಳು. ಆ ಬೆಂಕಿಯಲ್ಲಿ ನರಳಿ ನರಳಿ ಬೆಳಕಾದವಳು ಆಕೆ. ಪುರುಷ ಶೋಷಣೆ ಅನ್ನುವಂಥ ಯಜ್ಞ ಕುಂಡದಲ್ಲಿ ಸುಟ್ಟು ಸುಟ್ಟು ಅವಳ ದೇಹ, ಕಾಯ ಅಂದರೆ ದೇಹ, ಆ ದೇಹ ಒಂದು ಉರಿ ಕಾವ್ಯವಾಯಿತು. ದ್ರೌಪದಿ ಏನೋ ಬದುಕಿದಳು, ನೀನು ಬದುಕಿದೆ ಕಾವ್ಯವಾಗಿ ಅಂತ ಇಲ್ಲಿ ಕವಯಿತ್ರಿ ಹೇಳ್ತಾರೆ. ದ್ರೌಪದಿ ಏನೋ ಬದುಕಿದಳು, ಆಕೆ ಒಂದು ಕಾವ್ಯವಾದಳು. ಆದರೆ ಆಕೆ ತನ್ನ ಪಾತ್ರ ಹೀಗೆ ಅನ್ನುವಂತಹ ಕಾವ್ಯವನ್ನು ಬರೆಯಲಿಲ್ಲ. ಆಕೆ ಕಾವ್ಯ ಬರೆಯುವಂತಹ ಅವಕಾಶ, ಸ್ವಾತಂತ್ರ್ಯ, ಸಮಾನತೆಗಳನ್ನು ಪುರುಷ ಸಮಾಜ ಆಕೆಗೆ ಕೊಡಲೇ ಇಲ್ಲ. ಆ ಅವಕಾಶವನ್ನು ಆಕೆಗೆ ದೊರಕಿಸಿಕೊಡಲೇ ಇಲ್ಲ. ಪಾಂಚಾಲಿ, ನೀನು ಪಾರ್ಥನ ಪಣವಾದೆ. ಪಾಂಚಾಲನ ಸ್ವಯಂವರದಲ್ಲಿ ಸೊತ್ತು ಬಾಳು ನಿರಂತರ ಉರುಳುವ ಪಗಡೆಯಾಟ. ಮತ್ಸ್ಯ ಲಾಂಛನದಲ್ಲೇ ಮತ್ಸ್ಯ ಭಾಗವಾದೆ. ನಟಿಸಿ ನಟಿಸಿ ಕಾಯವಾಯಿತು ನಾಟ್ಯ ಕಾವ್ಯ. ನೀನು ಬದುಕಿದೆ, ಖಂಡವಾದೆ, ಆ ಖಂಡ ಆಗಲೇ ಇಲ್ಲ. ದ್ರೌಪದಿ ಹುಟ್ಟಿದ್ದು ಸಾಮಾನ್ಯ ಹೆಣ್ಣು ಮಕ್ಕಳ ಹಾಗಲ್ಲ, ಎಲ್ಲ ಸ್ತ್ರೀಯರಂತಲ್ಲ. ಆಕೆ ಬೆಂಕಿಯಲ್ಲಿ ಹುಟ್ಟಿದವಳು. ಅಂದರೆ ಆಕೆಯಲ್ಲಿ ಇರುವಂಥದ್ದು ಅತಿಮಾನುಷ ಶಕ್ತಿ, ಅಗ್ನಿಕನ್ಯೆ. ಆದರೆ ಸಂಕಟಗಳೆಲ್ಲ ಈ ಜಗತ್ತಿನ ಸ್ತ್ರೀಯರದ್ದು. ಅವಳು ಬದುಕಿದ್ದು ಹೌದು, ಹೇಗೆ ಅಗ್ನಿಕನ್ಯೆಯಾಗಿ ಬದುಕಿದಳು, ಅಗ್ನಿಪುತ್ರಿಯಾಗಿ ಬದುಕಿದ್ದಳು. ನಂತರ ಬೆಳೆದು ದೊಡ್ಡವಳಾಗುತ್ತಾಳೆ. ಮದುವೆಯ ಹಕ್ಕು ಆಕೆಗೂ ಕೂಡ. ಮದುವೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ, ಸ್ವಯಂವರ ಹೆಸರಿಗೆ ಮಾತ್ರ ಅದು. ರಾಜಕನ್ಯೆಯರಿಗೆಲ್ಲ ಸ್ವಯಂವರ, ತನಗೆ ಇಷ್ಟ ಬಂದಂತಹ ಹುಡುಗನನ್ನು ಅಥವಾ ಪುರುಷನನ್ನು ಆಗುವಂತಹ ಆಯ್ಕೆ ಇದೆ. ಆದರೆ ಸ್ವಯಂವರ ಹೆಸರಿಗಷ್ಟೇ. ಅಲ್ಲಿ ಬಂದದ್ದು ಆಕೆಗೆ ಬೇಡ ಅನ್ನುವಂತಹ ಆಯ್ಕೆ ಇರಲಿಲ್ಲ.
ಬೇಕಾದಂಥ ವರನನ್ನು ವರಿಸುವಂಥ ಆಯ್ಕೆಯ ಹಕ್ಕಿರಲಿಲ್ಲ. ಆಕೆ ಗೆದ್ದವರ ಸ್ವತ್ತು, ನೀನು ಪಾರ್ಥನ ಪಣವಾದೆ, ಪಣಕ್ಕಿಟ್ಟವಳು ನೀನು ಪಾರ್ಥನಿಗೆ, ಒಂದು ವಸ್ತುವಾದೆ ಅಷ್ಟೇ. ಒಬ್ಬ ಬ್ರಾಹ್ಮಣನ ವೇಷದಲ್ಲಿ ಬಂದಂತಹ ಪಾರ್ಥ ಆತ ನಿನ್ನನ್ನು ವರಿಸಿದ. ಅವ ಅರ್ಜುನ ಅಂತ ಗೊತ್ತೇ ಇಲ್ಲ. ಪಾಂಚಾಲನ ಸ್ವಯಂವರದಲ್ಲಿ ಸೊತ್ತು ನೀನು. ಬಾಳು ನಿರಂತರ ಒಂದು ರೀತಿಯಲ್ಲಿ ಉರುಳುವಂತಹ ಪಗಡೆಯ ಆಟದ ಹಾಗೆ. ಪಗಡೆಯ ಅವಳ ಬಾಳು ಅನ್ನುವಂಥದ್ದು ಪಾಂಡವರ ಸೊತ್ತಾಗುವುದು ಅವಳು ವಸ್ತುವಾಗಿ ಬಿಟ್ಟಳು. 5 ಜನರ ವಸ್ತುವಾಗಿ ಬಿಟ್ಟಳು. ಅವಳು ಉರುಳುವಂಥ ನಿರಂತರ ಉರುಳುವಂಥದ್ದು, ಅವನಿಂದ ಇನ್ನೊಬ್ಬನಿಗೆ, ಇನ್ನೊಬ್ಬನಿಂದ ಮತ್ತೊಬ್ಬನಿಗೆ, ಹೀಗೆ ಉರುಳುವಂತಹ ಪಗಡೆಯ ಆಟ ಅವಳ ಬಾಳು. ಮತ್ಸ್ಯಲಾಂಛನದಲ್ಲಿ, ಮತ್ಸ್ಯಲಾಂಛನ ಅನ್ನುವಂಥದ್ದು, ಮತ್ಸ್ಯ ಅಂದರೆ ಮೀನು, ಆ ಮೀನಿನ ಲಾಂಛನ, ಲಾಂಛನ ಅಂದರೆ ಒಂದು ಗುರುತು. ಆ ಮತ್ಸ್ಯ ಲಾಂಛನದಲ್ಲೇ ಅವಳು ಮತ್ಸ್ಯ ಭಾಗವಾಗಿ ಬಿಡ್ತಾಳೆ. ಅವಳ ಕಾಯ, ಅವಳ ದೇಹ ಅನ್ನುವಂಥದ್ದು ಸಂದರ್ಭ, ಸನ್ನಿವೇಶ ಇವುಗಳಿಗೆಲ್ಲ ನಟಿಸಿ ನಟಿಸಿ ಹೋಗುವಂಥದ್ದೇ ಆಗಿಬಿಡ್ತದೆ. ನಟಿಸಿ ನಟಿಸಿ ನಿನ್ನ ಕಾಯ ನಾಟ್ಯ ಕಾವ್ಯವಾಯಿತು. ನೀನು ಬದುಕಿ ಖಂಡವಾದೆ, ಆದರೆ ಆ ಖಂಡ ಆಗಲೇ ಇಲ್ಲ. ಖಂಡ ಅಂದರೆ ಚೂರು. ನೀನು ಬದುಕುತ್ತಾ ಹೋದಿ ನಿನ್ನ ಇಡೀ ದೇಹ ಅನ್ನುವಂಥದ್ದು ಚೂರು ಚೂರಾಯಿತೇ ಹೊರತು ನೀನು ಒಂದು, ನಿನಗೆ ನಿನ್ನದೇ ಆದಂಥ ಒಂದು ವ್ಯಕ್ತಿತ್ವ ಇದೆ ಅನ್ನುವಂಥದ್ದು ಆಗಲೇ ಇಲ್ಲ. ಇನ್ನು ಕಾಂತೆ, ಮುಂದಿನ ಭಾಗ ನೋಡುವ. ಕಾಂತೆ, ನೀನು ಪಂಚವಲ್ಲಭೆಯಾದೆ ಕೌಂತೇಯರ ಕಾಂತಾರದಲ್ಲಿ, ಬಾಳು ಕಿಚ್ಚು ಹತ್ತಿದ ಕಾಡು, ಹೆಣ್ಣಲ್ಲೇ ಹಂಚಿದ ಹಸಿ ಹಣ್ಣಾದೆ, ಒಪ್ಪಿಸಿ ಒಪ್ಪಿಸಿ ಕಾಯವಾಯಿತು ಆದಿ ಕಾಮಕಾವ್ಯ, ನೀನು ಬದುಕಿದೆ ಪಂಚಾಂಗಿಯಾದೆ, ಅರ್ಧಾಂಗಿ ಆಗಲೇ ಇಲ್ಲ. ಅಂದರೆ ಇಲ್ಲಿ ಈ ಐವರು ಪಂಚ ಪಾಂಡವರೊಂದಿಗೆ ಅವಳು ತನ್ನ ದೇಹವನ್ನು ಒಪ್ಪಿಸಿ ಒಪ್ಪಿಸಿ ಅವಳ ಕಾಯ ಅನ್ನುವಂಥದ್ದು ಆದಿ ಕಾಮಕಾವ್ಯವಾಯಿತು. ಅಂದರೆ ಅವಳು ಒಂದು ರೀತಿಯಲ್ಲಿ ಹೆಣ್ಣಾದರೂ ಅವಳನ್ನು ಹಂಚಿದಂತಹ ಹಸಿ ಹಣ್ಣಾಗಬೇಕಾಯಿತು. ಹಂಚಿ ತಿನ್ನುವ ಹಾಗೆ ಅವಳ ಒಂದು ಬಾಳು ಆಯಿತು. ಆ ಪಾಂಡವರ ವನವಾಸದಲ್ಲಿ ಅವಳ ಜೀವನ ಅನ್ನುವಂಥದ್ದು ಒಂದು ಕಿಚ್ಚು ಹತ್ತಿದ ಕಾಡಾಯಿತು. ಕಾಂತಾರ ಅಂದರೆ ಕಾಡು, ಆ ಕಾಡಾಗಿ ಬಿಟ್ಟಿತು. ಹೆಣ್ಣಾದರೂ ಕೂಡ ಅವಳನ್ನು ಹಣ್ಣಿನ ಹಾಗೆ ಹಂಚಿ ಹಂಚಿ ಬಿಟ್ಟರು, ಹಸಿ ಹಣ್ಣಾದೆ. ಒಪ್ಪಿಸಿ ಒಪ್ಪಿಸಿ ಕಾಯವಾಯಿತು ಆದಿ ಕಾಮಕಾವ್ಯ. ಅಂದರೆ ಅವಳು ಒಬ್ಬೊಬ್ಬರು ಒಬ್ಬೊಬ್ಬರು ಈ 5 ಜನರೊಟ್ಟಿಗೆ ಇದ್ದು ಇದ್ದು ಅವಳ ದೇಹ ಅನ್ನುವಂಥದ್ದು ಕಾಮಕಾವ್ಯವಾಯಿತು. ಅವಳೇನೋ ಬದುಕಿದ್ಲು, ಪಂಚ ಅಂಗಿಯಾದಳು, ಪಂಚಾಂಗಿ ಐವರ ಒಂದು ವಸ್ತ್ರದ ಹಾಗೆ ಆಗಿಬಿಟ್ಲು ಅವಳು. ಆ ಪಾಂಡವರ ಪಾಂಡವರ ಹೆಂಡತಿ ಹೌದು, ಯಾರೊಂದಿಗೂ ಕೂಡ ಅವಳು ಅರ್ಧಾಂಗಿ ಆಗಲೇ ಇಲ್ಲ. ಒಬ್ಬ ಗಂಡು ಹೆಣ್ಣು, ಗಂಡ ಹೆಂಡತಿ ಅಂದರೆ ಒಬ್ಬನದೇ ಅರ್ಧ ಜೀವ ಅನ್ನುವ ಹಾಗೆ ಅವಳು ಇರಬೇಕಾಗಿತ್ತು. ಇಲ್ಲಿ ಐವರಲ್ಲಿ ಯಾರೊಬ್ಬರ ಪ್ರೀತಿಯೂ ಅವಳಿಗೆ ಸಿಗಲೇ ಇಲ್ಲ. ಅವಳ ದೇಹ ಒಂದು ಹಂಚಿದ ಹಣ್ಣಿನ ಹಾಗೆ ಆಯ್ತೇ ಹೊರತು ಅವಳ ಅರ್ಧಾಂಗಿ ಆಗಲಿಲ್ಲ. ನಂತರದ ಮುಂದಿನ ಭಾಗ ನೋಡಿ. ಧರ್ಮಸತಿ ನೀನು ದಾಳವಾದೆ ಧರ್ಮಜನ ಜೂಜಿನಲ್ಲಿ, ಬಾಳು ದುಶ್ಯಾಸನ ಬಿಚ್ಚಿದ ಮಾನಬಟ್ಟೆ, ನೆಲದಲ್ಲೇ ನೆಲೆ ತಪ್ಪಿ ಬಲೆ ಹರಿಣಿಯಾದೆ ಅಬಲೆ, ಬೇಡಿ ಬೇಡಿ ಕಾಯವಾಯಿತು ಅಕ್ಷಯ ಕೃಷ್ಣ ಕಾವ್ಯ, ನೀನು ಬದುಕಿದೆ ಹೆಡೆ ಸರ್ಪವಾದೆ, ಕೇಶ ಕಟ್ಟಲೇ ಇಲ್ಲ ಕ್ಲೇಶ. ದ್ರೌಪದಿ ಧರ್ಮಜನ ಸತಿಯಾದವಳು. ಧರ್ಮರಾಯ ಧರ್ಮ ಮಾರ್ಗದಲ್ಲೇ ನಡೆಯುವಂತಹ, ಧರ್ಮ ಕ್ಷಮೆ ಅನ್ನುವಂತಹ ಆ ಎರಡು ಮಾರ್ಗದಲ್ಲಿ ನಡೆಯುತ್ತಾ ಇರುವಂತಹ ಧರ್ಮಜ ಧರ್ಮರಾಯನ ಹೆಂಡತಿಯಾದರೂ ಕೂಡ ಆಕೆ ಆತ ಆಡಿದಂತಹ ಜೂಜಿನಲ್ಲಿ ಆಕೆ ದಾಳವಾಗಬೇಕಾಯಿತು. ತುಂಬಿದ ರಾಜಸಭೆಯಲ್ಲಿ, ವಿದ್ಯಾರ್ಥಿಗಳು ನಿಮಗೆಲ್ಲ ಗೊತ್ತಿರ್ಬೋದು ಮಹಾಭಾರತದ ಕತೆ, ತುಂಬಿದ ರಾಜಸಭೆಯಲ್ಲೇ ಐವರು ಗಂಡಂದಿರು ಇದ್ದರೂ ಕೂಡ ದುಶ್ಯಾಸನ ಆಕೆಯನ್ನು ಎಳೆದುಕೊಂಡು ಬರ್ತಾನೆ. ಆ ಸಿರಿಮುಡಿಗೆ ಕೈ ಹಾಕಿ ಅವನು ಎಳ್ಕೊಂಡು ಬರ್ತಾನೆ. ಅಂತಹ ಅವಮಾನವನ್ನು ಮಾನಭಂಗಕ್ಕೆ ಒಳಗಾಗಬೇಕಾಯಿತು ಐವರು ಪಾಂಡವರು ಇದ್ದರೂ ಕೂಡ. ಹೀಗಾಗಿ ದ್ರೌಪದಿಯ ಬಾಳು ಅನ್ನುವಂಥದ್ದು ದುಶ್ಯಾಸನ ಬಿಚ್ಚಿದ ಮಾನ ಬಟ್ಟೆಯಾಗಬೇಕಾಯಿತು. ತನ್ನ ಮಾನವನ್ನು ಉಳಿಸಲಿಕ್ಕಾಗಿ ಪ್ರಯತ್ನಿಸುವುದೇ ಅವಳ ಪಾಲಿನ ಬಟ್ಟೆ, ಆ ಒಂದು ಅಂಗಿ ಆಗಬೇಕಾಯಿತು, ಬಟ್ಟೆಯಾಗಬೇಕಾಯಿತು, ರಕ್ಷಣೆಯಾಗಬೇಕಾಯಿತು. ಅಂದರೆ ತನಗೆ ತಾನೇ ರಕ್ಷಿಸಿಕೊಳ್ಬೇಕಂದರೆ ಇನ್ನೊಬ್ಬರು ರಕ್ಷಿಸುವವರು ಯಾರೂ ಇಲ್ಲ. ಅಷ್ಟು ಜನ ಇದ್ದರೂ ಕೂಡ ಆಕೆಯನ್ನು ರಕ್ಷಿಸುವವರು ಯಾರೂ ಇರಲಿಲ್ಲ. ಇಂತಹ ಮಾನ ಅಪಮಾನದ ಸಂದರ್ಭದಲ್ಲಿಯೂ ಅವಳು ತನ್ನ ರಕ್ಷಣೆಯನ್ನು ತಾನೇ ಮಾಡಿಕೊಳ್ಳಬೇಕಾಯಿತು. ಅಲ್ಲಿ ಹೇಳ್ತಾರೆ ಕವಯಿತ್ರಿ, ನೆಲದಲ್ಲೇ ನೆಲೆ ತಪ್ಪಿ ಬಲೆ ಹರಿಣಿಯಾದ ಅಬಲೆ. ನೆಲದಲ್ಲೇ, ತನ್ನ ನೆಲದಲ್ಲೇ, ತಾನು ಮದುವೆಯಾಗಿ ಬಂದಂತಹ ತನ್ನ ಗಂಡಂದಿರು ಇರುವಂತಹ ಆ ಗಂಡನ ಮನೆಯಲ್ಲೇ, ತನ್ನ ನೆಲೆಯಲ್ಲೇ ಆಕೆ ನೆಲೆ ತಪ್ಪಿದವಳು, ರಕ್ಷಣೆ ತಪ್ಪಿದವಳು, ರಕ್ಷಣೆ ಕೊಡುವವರೇ ಇಲ್ಲ ಅವಳಿಗೆ. ಬಲೆ ಹರಿಣಿಯಾದ ದ್ರೌಪದಿ ಅಂದರೆ ಬಲೆಗೆ ಸಿಕ್ಕಿದಂತಹ ಹರಿಣಿ, ಹರಿಣಿ ಅಂದರೆ ಜಿಂಕೆ, ಜಿಂಕೆಯಾದಂತಹ ಅಬಲೆ, ಬಲ ಇಲ್ಲದೇ ಇರುವವಳವಳು. ಅವಳಿಗೆ ಹೇಳ್ತಾರೆ ಇಲ್ಲಿ, ನೀನು ಬದುಕಿದೆ ಹೆಡೆ ಸರ್ಪವಾದೆ, ನೀನು ಸರ್ಪದ ಹಾಗೆ ಬದುಕಿದೆ ಅಂತೂ ಹೆಡೆ ಸರ್ಪವಾದಳು. ಆ ನೆಲದಲ್ಲಿ ಹರಿಣಿಯಾದಂತಹ ಆಕೆಯನ್ನು ಕೃಷ್ಣನೊಬ್ಬನೇ ಅಲ್ಲಿ ಬೇಡಿ ಬೇಡಿ ಕಾಯವಾಯಿತು ಅಕ್ಷಯ ಕೃಷ್ಣ ಕಾವ್ಯ.
ಅಕ್ಷಯಾಂಬರವನ್ನು ಕೃಷ್ಣ ದಯಪಾಲಿಸ್ತಾನೆ. ಅಷ್ಟು ಜನ ಇದ್ದರೂ ಕೂಡ, ಅಷ್ಟು ಪುರುಷರು ಆ ಒಂದು ಆಸ್ಥಾನದಲ್ಲಿ ಇದ್ದರೂ ಕೂಡ ಅವಳ ಮಾನವನ್ನು ರಕ್ಷಿಸುವಂಥ ನಿಜವಾದ ನಾಯಕರು ಯಾರೂ ಕೂಡ ಅಲ್ಲಿ ಇರಲಿಲ್ಲ. ಕೃಷ್ಣನೊಬ್ಬನೇ ಬರಬೇಕಾಯಿತು, ಕೃಷ್ಣನೊಬ್ಬನೇ ಆಕೆಯನ್ನು ಕಾಯಬೇಕಾಯಿತು. ಅದು ಕೂಡ ತನ್ನ ಒಂದು ಮಾನ ರಕ್ಷಣೆಗಾಗಿ ಕೃಷ್ಣನನ್ನು ಬೇಡಿ ಬೇಡಿ ಆಕೆಯ ಕಾಯ ಅಕ್ಷಯ ಕೃಷ್ಣ ಕಾವ್ಯ ಅಂತೂ ದ್ರೌಪದಿ ಬದುಕುತ್ತಾಳೆ, ಹೆಡೆ ಸರ್ಪವಾಗ್ತಾಳೆ. ಆಕೆಯ ಒಳಗೆ ದ್ವೇಷ ಇರ್ತದೆ, ಹೆಡೆ ಎತ್ತಿದ ಸರ್ಪದಂತೆ ಅವಳೀಗ ಬಿಚ್ಚಿದ ಕೇಶ ಕಟ್ಟಲೇ ಇಲ್ಲ. ಆಕೆ ಒಂದು ಪ್ರತಿಜ್ಞೆಯನ್ನು ಮಾಡ್ತಾಳೆ ಅಲ್ಲಿ, ಅದಕ್ಕೆ ಸಹಕಾರವೂ ಇರ್ತದೆ, ಅದು ಬೇರೆ ವಿಷಯ. ಅಲ್ಲಿ ತಾನು ದುಶ್ಯಾಸನ ಮುಟ್ಟಿದಂತಹ ಆ ಕೂದಲನ್ನು ಕಟ್ಟುವುದಿಲ್ಲ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು, ರುದ್ರ ಪ್ರತಿಜ್ಞೆಯನ್ನು ಅವಳು ಮಾಡ್ತಾಳೆ. ಅವಳ ಕ್ಲೇಶವೂ ತಪ್ಪಲಿಲ್ಲ, ಅವಳಿಗೆ ಕಷ್ಟವೂ ಕೂಡ ತಪ್ಪಲಿಲ್ಲ. ಇನ್ನು ಸೈರಂಧ್ರಿ, ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಒಂದೊಂದೇ ಹೆಸರನ್ನು ಕೊಡ್ತಾ ಹೋಗ್ತಾರೆ ಕವಯತ್ರಿ. ದ್ರೌಪದಿ, ಪಾಂಚಾಲಿ, ಕಾಂತೆ, ಧರ್ಮಸತಿ, ಈಗ ಸೈರಂಧ್ರಿ. ಸೈರಂಧ್ರಿ ಅನ್ನುವಂಥದ್ದು ಒಂದು ವರ್ಷದ ಅಜ್ಞಾತವಾಸದಲ್ಲಿ ಆಕೆ ಈಗ ಸೈರಂಧ್ರಿ ಅನ್ನುವಂತಹ ಹೆಸರಿಂದ ಇರ್ತಾಳೆ. ಸೈರಂಧ್ರಿ ಅಂದರೆ ರಾಜನ, ರಾಣಿ, ಮಹಾರಾಣಿಯ ಕೂದಲನ್ನು ತೊಳೆಯುವಂಥದ್ದು, ಬಾಚುವಂಥದ್ದು, ಅಥವಾ ಹೇನು ತೆಗೆಯುವಂಥದ್ದು, ಅಥವಾ ಅವಳಿಗೆ ಬೀಳ್ಯವೋ ತಾಂಬೂಲವೋ ಏನು ಕೇಳ್ತಾಳೋ ಅದನ್ನು, ಆ ಕೆಲಸವನ್ನು ಮಾಡುವಂತಹ ಕೆಲಸ ಅವಳದೀಗ. ಸೈರಂಧ್ರಿ ಅನ್ನುವಂಥ ಒಂದು ಹೆಸರನ್ನು ಇಟ್ಟುಕೊಂಡು ಅವಳು ರಾಣಿ ಆಗಿದ್ದರೂ ಕೂಡ ಅವಳು ವಿರಾಟ ರಾಜನ ಅರಮನೆಯಲ್ಲಿ ಕೆಲಸದ ಆಳಿನ ರೀತಿಯಲ್ಲಿ ಅವಳು ಹೋಗ್ತಾಳೆ. ನಿಮಗೆಲ್ಲ ಗೊತ್ತಿದೆ, ಅಜ್ಞಾತವಾಸದ ಕಾಲಕ್ಕೆ ದ್ರೌಪದಿ ವಿರಾಟ ರಾಜನ ಪತ್ನಿ ಸುದೇಷ್ಟೆಯ ತೊತ್ತು ದಾಸಿ ಅವಳು. ಅದು ಉದ್ಯೋಗ ಪರ್ವದ ಕಾಲ. ಸುದೇಷ್ಣೆಯ ತೊತ್ತಾದೆ, ತೊತ್ತು ಅಂದರೆ ದಾಸಿ, ಉದ್ಯೋಗ ಪರ್ವದಲ್ಲಿ ಬಾಳು ಕೀಚಕ ಸೈಂಧವ ಮುಗಿಯದ ಕಾಮ ಪರ್ವ. ಆ ಸೈಂಧವನೂ ಹಾಗೆ, ಸೈಂಧವ ಜಯದ್ರಥ, ಅವನು ದುಶ್ಶಲೆಯ ಗಂಡ. ಅಲ್ಲಿ ವನವಾಸದಲ್ಲಿ ಇರುವಾಗ ದ್ರೌಪದಿಯನ್ನು ಎಳೆದೊಯ್ಯಲಿಕ್ಕೆ ಬರ್ತಾನೆ ಅವನು. ಅಲ್ಲಿಯೂ ಕೂಡ ಅವಮಾನವನ್ನು ಅವಳು ಅನುಭವಿಸ್ತಾಳೆ. ಇಲ್ಲಿಯೂ ಕೂಡ ಅಲ್ಲಿ ಸೈಂಧವರ ಹತ್ತಿರ, ಇಲ್ಲಿ ಕೀಚಕ. ಈ ದ್ರೌಪದಿ ಕೀಚಕ ಸುದೇಷ್ಣೆಯ ಮಗ, ಗೊತ್ತಿದೆ ನಿಮಗೆಲ್ಲ. ದ್ರೌಪದಿ ಕೀಚಕ ಸೈಂಧವರ ಮುಗಿಯದ ಕಾಮ ಪರ್ವ. ಅವಳನ್ನು ಹೆಣ್ಣು ಕಾಮದ ರೀತಿಯಲ್ಲಿ ನೋಡ್ತಾರೆ ಅವಳನ್ನು. ಆದರೆ ಅಲ್ಲಿ ಭೀಮನಲ್ಲೇ ಕರಗಿ ನಿಜನಲ್ಲೇ ಯಾದೆ, ಭೀಮನೊಬ್ಬ ಮಾತ್ರ ಅವಳ ಒಂದು ಎಲ್ಲದಕ್ಕೂ ಬಂದವನು. ಅವಳು ಅವನಲ್ಲೇ ಕರಗಿ ನಿಜನಲ್ಲೇ ಯಾದಳು. ನಿಜವಾಗಿಯೂ ಅವನು ಮಾತ್ರ ಅವಳ ರಕ್ಷಣೆಯನ್ನು ಮಾಡ್ತಾನೆ. ಆತನೊಂದಿಗೆ ಆಕೆ ಕೂಡಿ ಕೂಡಿ ಕಾಯವಾಯಿತು ಭಾವ ಭೀಮ ಕಾವ್ಯ. ಇಲ್ಲಿ ಅವಳ ಭಾವನೆಗೆ ಸ್ಪಂದಿಸಿದಂಥವನು, ದ್ರೌಪದಿಯ ಭಾವನೆಗೆ ಸ್ಪಂದಿಸಿದ್ದು ಭೀಮ ಮಾತ್ರ. ಅಂತಹ ಒಬ್ಬ ಏಕೈಕ ವ್ಯಕ್ತಿ ಅಂದರೆ ಭೀಮ. ಹಾಗಾಗಿ ಅವಳ ದೇಹ, ಅವಳ ಕಾಯ, ಕಾಯ ಭಾವ ಭೀಮ ಕಾವ್ಯ.
ಇಲ್ಲಿ ಭೀಮ ಕಾವ್ಯವಾಗಿ ಬಿಡ್ತದೆ, ಶೂನ್ಯ ಆಗಲೇ ಇಲ್ಲ. ಭೀಮನೊಬ್ಬನ ವಿಷಯದಲ್ಲಿ ಮಾತ್ರ ಆಕೆ ಶೂನ್ಯ, ಉಳಿದವರೆಲ್ಲ ಶೂನ್ಯರು. ಅವಳ ರಕ್ಷಣೆಗೆ ಯಾರೂ ಕೂಡ ಬರುವುದಿಲ್ಲ. ಆ 5 ಜನ ಪಾಂಡವರು ಧರ್ಮರಾಯ ಧರ್ಮ ಕ್ಷಮೆಯ ಒಂದು ಯಾವುದು ಗರವನ್ನು ಒಂದು ದೆವ್ವ ಬಡ್ಕೊಂಡವನ ಹಾಗಿರ್ತಾನೆ ಇವನು. ಪಾರ್ಥನೂ ಕೂಡ ಅವಳ ಬಗ್ಗೆ ಕಾಳಜಿ ಇದ್ದರೂ ಕೂಡ ಅಣ್ಣ ಹಾಕಿದ ಗೆರೆಯನ್ನು ದಾಟುವವನಲ್ಲ. ನಕುಲ ಸಹದೇವರು ಈ ಕೀಚಕನಿಂದ ಆಕೆಗೆ ಅವಮಾನ ಆಗ್ತದೆ. ಆ ಅವಮಾನವನ್ನು ತಡಿಲಿಕ್ಕೆ ಅವರು ಭೀಮನೊಬ್ಬನೇ, ಅಂದರೆ ನಕುಲ ಸಹದೇವರು ಕೂಡ ಅಸಮರ್ಥರಾಗಿದ್ದರು ಕೀಚಕನನ್ನು ಕೊಲ್ಲಲು. ಹಾಗಾಗಿ ಅದೇ ನೀನು ಅವನಲ್ಲಿ ಒಂದು, ಇವಳು ಅಲ್ಲಿ ಮಾತ್ರ ಶೂನ್ಯ ಆಗಲಿಲ್ಲ. ಇನ್ನು ಮುಂದೆ ರಣಕಾಳಿ, ನೀನು ಕೌರವರ ಕಾಲವಾದೆ, ಬಾಳು ರೌರವ ನರಕ ಜಿದ್ದು, ಸೇಡಿನ ಯುದ್ಧ, ಕಷ್ಟದಲ್ಲಿ ಕಾದದ್ದು ನಿನ್ನ ಪರಮಾತ್ಮ, ಕೃಷ್ಣ ಕೃಷ್ಣ ಎನ್ನುತ್ತಲೇ ಕಾಯವಾಯಿತು ಆಧ್ಯಾತ್ಮ ಕಾವ್ಯ. ನೀನು ಬದುಕಿದೆ, ಕಾವ್ಯವಾದೆ, ಕಾವ್ಯ ಬರೆಯಲೇ ಇಲ್ಲ. ಇಲ್ಲಿ ದ್ರೌಪದಿ ಕೊನೆಗೆ ಯಮನ ಆಗ್ತಾಳೆ. ಅವಳು ಕಾಲ ಯಮ, ಕೌರವರ ಪಾಲಿಗೆ ಕಾಲ ಯಮನೇ ಆಗ್ತಾಳೆ. ರಣಕಾಳಿಯೇ ಆಗಿ ಬಿಡ್ತಾಳಂತೆ. ರಣಕಾಳಿ ಅಂದರೆ ಅವಳು ಕೂದಲನ್ನು ಬಿಟ್ಟು ಬಿಡ್ತಾಳೆ. ಅಲ್ಲಿ ಆ ಮಹಾಭಾರತ ಯುದ್ಧದಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ ನಡೆಯುತ್ತಾ ಇರುವಂತಹ ಆ ಒಂದು ಕುರುಕ್ಷೇತ್ರ ಯುದ್ಧದಲ್ಲಿ ಕೊನೆಯಲ್ಲಿ ಭೀಮ ದುಶ್ಯಾಸನನ ಹೊಟ್ಟೆಯನ್ನು ಸೀಳ್ತಾನೆ. ಆ ಸೀಳಿ ಅಲ್ಲಿಂದ ಕರುಳು ಮತ್ತು ರಕ್ತದಿಂದ ಆಕೆಯ ಕೇಶವನ್ನು ಅವನು ಕಟ್ತಾನೆ. ಆ ಒಂದು ದುಶ್ಯಾಸನ ರಕ್ತವನ್ನು ಆಕೆಯ ಕೂದಲಿಗೆ ಪೂಸಿ ಅದನ್ನು ಸಿಂಪಡಿಸಿ ಆ ಕರುಳಿನಿಂದ ಆ ಕೂದಲನ್ನು ಕಟ್ಟುತ್ತಾನೆ. ಸಾಮಾನ್ಯ ಸ್ತ್ರೀಯಾಗಿದ್ದರೆ ನೀವು ಯೋಚನೆ ಮಾಡಬೇಕು, ಸಾಮಾನ್ಯ ಸ್ತ್ರೀಯಾಗಿದ್ದರೆ ರಕ್ತ ಕಂಡ ತಕ್ಷಣ ಓಡಿ ಹೋಗ್ತಾರೆ. ಆದರೆ ಇಲ್ಲಿ ದ್ರೌಪದಿ ಹಾಗಲ್ಲ, ಆಕೆಯ ಜಿದ್ದು ಅದು ಸೇಡು. ಹಾಗಾಗಿ ಅವಳು ಸಾಮಾನ್ಯ ಸ್ತ್ರೀಯಲ್ಲ, ಅವಳು ಅಗ್ನಿಪುತ್ರಿ. ಅದೇ ಬಾಳು ರೌರವ ನರಕದ ಜಿದ್ದು ಸೇಡಿನ ಯುದ್ಧ. ಹಾಗಾಗಿ ನೀನು ಕೌರವರ ಕಾಲವಾದೆ, ಕಾಲ ಯಮನಾದೆ, ರಣಕಾಳಿಯಾದೆ. ಕಾಳಿಯ ಹಾಗೆ ಆಗಿಬಿಡ್ತಾಳೆ ಅವಳು. ಆ ರಕ್ತದಿಂದ ಆಕೆ ತನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ತಾಳೆ. ಹಾಗಾಗಿ ಅದೇ ಇಲ್ಲಿ ಪಾಂಚಾಲಿ ಆಗಿರುವಂಥದ್ದು, ಪಾಂಚಾಲಿ ರಣಕಾಳಿ ಆಗ್ತಾಳೆ. ದ್ರೌಪದಿ ಆಗಿದ್ದವಳು ಅವಳು, ಪಾಂಚಾಲಿಯೂ ಅವಳೇ, ಕಾಂತೆಯೂ ಅವಳೇ, ಧರ್ಮ ಸತಿಯೂ ಅವಳೇ, ಸೈರಂಧ್ರಿಯೂ ಅವಳೇ. ಕೊನೆಗೆ ರಣಕಾಳಿಯಾಗಿ ತನ್ನ ಜಿದ್ದನ್ನು ತೀರಿಸಿಕೊಂಡಳು.
ಕಷ್ಟದಲ್ಲಿ ಕಾದದ್ದು ನಿನ್ನ ಆ ಪರಮಾತ್ಮ ಕೃಷ್ಣ ಕೃಷ್ಣ. ಯಾವಾಗ ನೋಡಿದರೂ ಕೂಡ ಕೃಷ್ಣನನ್ನು ಕರೆಯುತ್ತಾ ಇದ್ಲು, ಕೃಷ್ಣನನ್ನು ನೆನೆಯುತ್ತಾ ಇದ್ದಳು. ಒಂದು ರೀತಿಯಲ್ಲಿ ಆಧ್ಯಾತ್ಮ ಕಾವ್ಯ, ಅವಳ ದೇಹವೇ ಆಧ್ಯಾತ್ಮದ ಕಾವ್ಯವಾಗಿ ಹೋಗಿತ್ತು. ನೀನು ಬದುಕಿದೆ, ಕಾವ್ಯವಾದೆ, ಎಲ್ಲರ ಕಾವ್ಯದ ವಸ್ತುವಾಗ್ತಾ ಹೋದೆ. ಅವರಿವರೆನ್ನರೆ ಎನ್ನದೆ ಎಲ್ಲರೂ ಕೂಡ ನಿನ್ನ ಕುರಿತು ಬರೆಯುತ್ತಾರೆ, ಆದರೆ ನಿನ್ನ ಜೀವನಕ್ಕೆ ನೀನು ಬರೆಯಲೇ ಇಲ್ಲ. ಇಂತಹ ಪಾತ್ರವಾಗುತ್ತೇನೆ ನಾನು, ಒಳ್ಳೆಯ ಪಾತ್ರವಾಗುತ್ತೇನೆ ಅಂತ ಇನ್ನೊಬ್ಬರು ಬರೆದಂತಹ ಕಾವ್ಯವಾದಳೆ ಹೊರತು ತಾನಾಗಿ ಆಕೆ ಕಾವ್ಯವನ್ನು ಬರೆಯಲೇ ಇಲ್ಲ. ಇಲ್ಲೀಗ ನಾವು ಈಗ ಇಂದಿನ ಸ್ತ್ರೀ, ಇಂದಿನ ಮಹಿಳೆಯರು ಏನು ಮಾಡಬೇಕು ಅಂತ ಇದ್ದರೆ, ಅಂದರೆ ಈಗಲೂ ಕೂಡ ಇಂದಿನ ಸಮಾಜದಲ್ಲಿಯೂ ಕೂಡ ಆಧುನಿಕ ಕಾಲದಲ್ಲಿಯೂ ಕೂಡ ದುಶ್ಯಾಸನರು ಇದ್ದಾರೆ, ಕೀಚಕರು ಇದ್ದಾರೆ. ಅವರವರ ಘರ್ಜನೆಯನ್ನು ನಾವು ಅಲ್ಲಲ್ಲಲ್ಲಿ ಕೇಳ್ತಾ ಹೋಗ್ತೇವೆ. ಸ್ತ್ರೀಯರದು ಅವರ ಎದುರಿಗೆ ಕ್ಷೀಣ ಧ್ವನಿಯಾಗಿದೆ. ಇಲ್ಲಿ ಈ ಹೆಣ್ಣು ಅನ್ಯಾಯ ಅತ್ಯಾಚಾರದ ವಿರುದ್ಧ ಧ್ವನಿ ಎತ್ತರಿಸಿ ಆರ್ಭಟಿಸಬೇಕು. ಆಕೆ ರಣಕಾಳಿಯಾಗುವಂತಹ ಒಂದು ದೈಹಿಕ ಮತ್ತು ಅಂತಃಶಕ್ತಿಯನ್ನು ಆಕೆ ಬೆಳೆಸಿಕೊಳ್ಬೇಕು. ಅಂದರೆ ಹೆಣ್ಣನ್ನು ಹೆಣ್ಣೇ ರಕ್ಷಿಸಿಕೊಳ್ಬೇಕೇ ಹೊರತು ಬೇರೆಯವರು ರಕ್ಷಿಸುವುದಲ್ಲ. ತನ್ನ ಬದುಕನ್ನು ತಾನೇ ಚಿತ್ರಿಸಿಕೊಳ್ಬೇಕು. ತನ್ನಲ್ಲಿ ಆಕೆ ಯಾವುದು ಶಕ್ತಿಯನ್ನು ತುಂಬಿಕೊಳ್ಬೇಕು, ತುಂಬಿಸಿಕೊಳ್ಬೇಕು ಅನ್ನುವಂಥದ್ದನ್ನು ಇಲ್ಲಿ ಕೊನೆಯಲ್ಲಿ ಒಂದು ಸಂದೇಶವನ್ನು ಕವಯಿತ್ರಿಯಾದಂತಹ ಡಾಕ್ಟರ್ kathyayini kunjibettu ಕೊಡ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇದಕ್ಕೆ ಸಂಬಂಧಿಸಿದ ಹಾಗೆ ನಿಮಗೆ ಪ್ರಶ್ನೆಗಳು ಈ ರೀತಿ ಇವೆ. ಒಂದು ಸಂದರ್ಭ ಒಂದನೆಯದು, ಬಾಳು ನಿರಂತರ ಉರುಳುವ ಪಗಡೆಯಾಟ. ಎರಡನೇದು, ನೀನು ಬದುಕಿದೆ ಪಂಚಾಂಗಿಯಾದೆ. ಮೂರನೇದು, ಬೇಡಿ ಬೇಡಿ ಕಾಯವಾಯಿತು ಅಕ್ಷಯ ಕೃಷ್ಣ ಕಾವ್ಯ. ನಾಲ್ಕನೇದು, ನೀನು ಬದುಕಿದೆ ಒಂದಾದೆ ಶೂನ್ಯ ಆಗಲೇ ಇಲ್ಲ. ಇದೆಲ್ಲವೂ ಕೂಡ ಸಂದರ್ಭಕ್ಕೆ ಬರುವಂತಹ ಸಾಲುಗಳು ವಿದ್ಯಾರ್ಥಿಗಳೇ. ನಿಮ್ಗೆ ಗೊತ್ತಿದೆ ಹೇಗೆ ಬರಿಬೇಕು ಅನ್ನುವಂಥದ್ದು. ಈ ಮೇಲಿನ ಸಾಲನ್ನು ಡಾಕ್ಟರ್ kathyayini kunjibettu ಅವರು ಬರೆದಂತಹ ಕಾವ್ಯ ಬರೆಯಲೇ ಇಲ್ಲ ಎನ್ನುವಂತಹ ಕಾವ್ಯದಿಂದ ಆರಿಸಲಾಗಿದೆ. ಇದನ್ನು ಕವಯತ್ರಿಯೇ ಹೇಳುವಂಥದ್ದು, ದ್ರೌಪದಿಯ ಬಗ್ಗೆ ಹೇಳುವಂಥದ್ದು, ಮತ್ತು ಸ್ವಲ್ಪ ವಿವರಿಸಿ ಬರೆಯಿರಿ. ಇದನ್ನು ನಾನು ಹೇಳಿದಂತಹ ಸಾರಾಂಶವನ್ನು ಸರಿಯಾಗಿ ಕೇಳಿಸಿಕೊಳ್ಳಿ. ಆನಂತರ ಪ್ರಶ್ನೆಗಳು ಕೂಡ ಈ ರೀತಿ ಇದೆ. ಒಂದು 8 ಅಂಕದ ಪ್ರಶ್ನೆಗಳು ಮತ್ತು 5 ಅಂಕದ ಪ್ರಶ್ನೆ. ಹೆಣ್ಣಿನ ಬದುಕನ್ನು ಹೆಣ್ಣೇ ಬದಲಿಸಬೇಕು ಎಂಬ ಆಶಯ ಕವನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಎರಡನೇ ಪ್ರಶ್ನೆ, ದ್ರೌಪದಿಯ ಬದುಕಿನ ಚಿತ್ರಣವನ್ನು ಕವನವು ಹೇಗೆ ಅನಾವರಣಗೊಳಿಸುತ್ತದೆ? ಮೂರನೆಯದು, ಕಾವ್ಯ ಬರೆಯಲೇ ಇಲ್ಲ ಕವನದ ಆಶಯವನ್ನು ಬರೆಯಿರಿ.
ಹಾಗೆ ಟಿಪ್ಪಣಿ ಬರೆಯಿರಿ, ಅದಕ್ಕೂ ಕೂಡ ಕಾವ್ಯ ಬರೆಯಲೇ ಇಲ್ಲ ಅನ್ನುವಂಥದ್ದನ್ನು ಕೊಡ್ಬೋದು, ಆ ವಿಷಯವನ್ನೇ ಕೊಡ್ಬೋದು. ಅದನ್ನು ಕೂಡ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು ಒಂದು ಅಂಕದ ಪ್ರಶ್ನೆಗಳು, ಕಾವ್ಯ ಬರೆಯಲೇ ಇಲ್ಲ ಅನ್ನುವಂಥ ಕಾವ್ಯದ ಕವನದ ಕರ್ತೃ ಯಾರು? ಉತ್ತರ kathyayini kunjibettu. ಎರಡನೇ ಪ್ರಶ್ನೆ, ಕಾವ್ಯ ಬರೆಯಲೇ ಇಲ್ಲ ಕವನದ ತಿರುಳು ಏನು? ಉತ್ತರ, ದ್ರೌಪದಿಯ ಮೂಲಕ ಹೆಣ್ಣಿನ ಶೋಷಣೆಯನ್ನು ಪ್ರತಿಪಾದಿಸುವುದೇ ಪ್ರಸ್ತುತ ಕವನದ ತಿರುಳಾಗಿದೆ. ಮೂರನೇ ಪ್ರಶ್ನೆ, ಅಗ್ನಿಯಲ್ಲಿ ಜನಿಸಿದವಳು ಯಾರು? ಉತ್ತರ ದ್ರೌಪದಿ. ನಾಲ್ಕನೇ ಪ್ರಶ್ನೆ, ಬೆಂಕಿಯಲ್ಲೇ ನರಳಿ ಬೆಳಕಾದವಳು ಯಾರು? ಉತ್ತರ ದ್ರೌಪದಿ. ಐದನೇ ಪ್ರಶ್ನೆ, ದ್ರೌಪದಿಗೆ ದ್ರೌಪದಿ ಎಂಬ ಹೆಸರು ಬರಲು ಕಾರಣವೇನು? ಉತ್ತರ, ದ್ರುಪದ ರಾಜನ ಮಗಳಾಗಿರುವುದರಿಂದ ದ್ರೌಪದಿಗೆ ದ್ರೌಪದಿ ಎಂಬ ಹೆಸರು ಬರಲು ಕಾರಣ. ಆರನೇ ಪ್ರಶ್ನೆ, ಪಾಂಚಾಲ ದೇಶದ ರಾಜ ಯಾರು? ಉತ್ತರ ದ್ರುಪದ. ಏಳನೇ ಪ್ರಶ್ನೆ, ಪಾಂಚಾಲಿಗೆ ಪಾಂಚಾಲಿ ಎಂಬ ಹೆಸರು ಬರಲು ಕಾರಣವೇನು? ಉತ್ತರ, ಪಾಂಚಾಲ ರಾಜನ ಮಗಳಾಗಿರುವುದರಿಂದ ಪಾಂಚಾಲಿಗೆ ಪಾಂಚಾಲಿ ಎಂಬ ಹೆಸರು ಬಂತು. ಎಂಟನೇ ಪ್ರಶ್ನೆ, ಪಗಡೆಯಾಟದ ಬಾಳು ಯಾರದು? ಉತ್ತರ ದ್ರೌಪದಿಯದು. ಒಂಬತ್ತನೇ ಪ್ರಶ್ನೆ, ಅಜ್ಞಾತವಾಸದಲ್ಲಿ ದ್ರೌಪದಿಗೆ ಇಟ್ಟ ಹೆಸರು ಯಾವುದು? ಉತ್ತರ ಸೈರಂಧ್ರಿ. ಹತ್ತನೇ ಪ್ರಶ್ನೆ, ದ್ರೌಪದಿ ಕಾವ್ಯ ಬರೆಯಲಿಲ್ಲ ಏಕೆ? ಉತ್ತರ, ಪುರುಷ ಪ್ರಧಾನ ಸಮಾಜ ಅವಳಿಗೆ ಆ ಸ್ವಾತಂತ್ರ್ಯ ನೀಡಲಿಲ್ಲ. ಸರಿ ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.